ಉಫ್, ಅದಕ್ಕೆ ಹೋಗಿ ಅತ್ತಾಗೆ ಸುಸ್ತಾದಂಗೆ ಆಯ್ತು ಕಣಕ್ಕೆ. ಅವ್ವ ಹೋಗು, ನನಗಂತೂ ಮಗ ಏನತ್ತಾಗ ಜಾಗೆಗೂ ಅದಕ್ಕೂ ಮದ್ವೆಗಳಲ್ಲಿ ಊಟ ಮಾಡೋಕ್ಕಾಗ್ತದವ. ಅಯ್ಯಪ್ಪ, ಊಟನೂ ಮಾಡೋಕ್ಕಾಗ್ಲಿಲ್ಲ ಮಗ. ನೀನು ಏನಾರ ಅನ್ಕೋ, ನಾನು ಒಂಥರ ಸುಸ್ತಾದಂಗೆ ಆಗೋಯ್ತು ಕಣೋ. ಅಯ್ಯ, ನಾನಿಲ್ಲದಕ್ಕೆ ಒಂಚೂರು ಗೀರೆ ಸಾಕಿಸ್ಕೊಂಡ, ಪಲ್ಯ ಆಗಿಲ್ಲ ಅನ್ಕೊಂಡು ಒಂದೇ ಒಂದಿಷ್ಟು ಗೀರೆ ಸಾಕಿಸ್ಕೊಂಡೆ, ಅದನ್ನೂ ತಿನ್ನೋಕ್ಕಾಗಿಲ್ಲ. ವೈಟ್ ರೈಸ್ ನಾನು ಹೋಗ್ನೇ ಇಲ್ಲ. ನಾನು ಗೀರೆ ಸಾಕಿಸ್ಕೊಳ್ಳಿಲ್ಲ ಕಣವ. ನಾನು ಒಂಚೂರು ಬಿಳಿಯನ್ನ ಹಾಕಿಸ್ಕೊಂಡು ಒಂಚೂರು ಮಜ್ಜಿಗೆ ಉಣ್ಕೊಂಡಿದ್ದೆ ಅಷ್ಟೇ. ಏನು ಫಂಕ್ಷನ್ಗಳಲ್ಲಿ ಊಟ ಸೇರಕ್ಕಿಲ್ಲ ಕಣ್ಣ ಎಸದಿ, ಊಟ ಗೀಟ ಮಾಡೋಕ್ಕಾಯ್ಕಿಲ್ಲ. ಮಾತ್ರ ಮದುವೆ ಮಾತ್ರ ಭಾಳ ಗ್ರ್ಯಾಂಡಾಗಾಯ್ತು ಕಣಕ್ಕೆ ಮಾತ್ರವೇ. ಎಲ್ಲವ್ರು ಊರವರೆಲ್ಲ ಬಾಯಿ ಮೇಲೆ ಕೈ ಮಡಿಕೊಬಿಟ್ರಲ್ಲ, ಇಷ್ಟೊಂದು ಜೋರಾಗಿ ಮದುವೆ ಮಾಡೋರಲ್ಲ ಅಂದ್ಬಿಟ್ಟು. ಇವರು ಮಾದೇವನವೇ ಗೋವಿಂದನು ಮಾಡಿರೋದು ಅಂತ ಗೊತ್ತಿಲ್ಲ. ಖರ್ಚು ಪರ್ಚ ಜನಕ್ಕೆ ಅವ್ರಿಗೇನು ಗೊತ್ತು? ಏನು ಇಷ್ಟು ಚೆನ್ನಾಗಿ ಇಷ್ಟು ದೊಡ್ಡ ಕ್ಷೇತ್ರದಲ್ಲಿ ಮದುವೆ ಮಾಡಿದ್ರಲ್ಲ ಅಂದ್ಕೊಂಡು ಅವ್ರ ಊರವರು ವಸಿಯಲ್ಲ ಗುಸ್ನ ಪಸ್ನ ಅನ್ಕೊಂಡು ಮಾತಾಡ್ಕೊತಿದ್ರು. ನಾನು ಯಾಕೆ ಕೇಳಕ್ಕೆ ಹೋಗೋಣ, ಸುಮ್ಮನೆ ಆದೆ ನಾನು. ಅಯ್ಯೋ ಆಯ್ತದೆ ಹಾಕವ ಪಾಪ, ಹೆಂಗೋ ಅಚ್ಚುಕಟ್ಟಾಗಿ ಮದುವೆ ಆಯ್ತು ಕಣ್ಮಗ. ಅಯ್ಯೋ ಹೊಸಿಯಲ್ಲ ಪಾಪ, ಏನತ್ತಾಗಿ ರತ್ನಿ ಜೀವ ಕೈಲಿ ಹಿಡ್ಕೊಂಡು ಕೂತಿದ್ಲು. ತಾಲಿ ಕಟ್ಟಗಂಟೆ ಏನೇ ಆದ್ರೂ ಹೆದರ್ಕೆ ಅಲ್ವವ? ಇನ್ನೇನಕ್ಕೆ ಭಯ ಅಲ್ವಾ? ಸರಿ ಕಮಲಕ್ಕ ಯಾಕತ್ಕೆ ಹೋಯ್ತಲ್ಲ? ಅಲ್ಲ ಕಣವ ಪಾಪ, ಪದ್ಮನ್ ಗಂಡಂಗೆ ಬುದ್ಧಿ ಬೇಡವಾ? ನಾವು ಅಲ್ಲಿಂದ ಅಷ್ಟು ಸಸ್ರ ಮುಗಿಸ್ಕೊಂಡು ವೇಣುಂದ ಬಂದ್ವಲ್ಲ, ಇಲ್ಲಿ ಸಸ್ರ ಮಾಡಕ್ಕೆ ಅಂದ್ಬಿಟ್ಟು ಎದುರು ಬದ್ರಿಗೆ ಸಿಕ್ತಕನ್ ಮಗ. ನಮ್ಮನ್ನೂ ಅಕ್ಕ ಈಗ ಬಂದಕ್ಕ ಈಗ ಬಂದಕ್ಕ ಅನ್ಕೊಂಡು ಮಾತಾಡಿಸ್ತಾ, ಆಮೇಲಿಂದ ಗಂಗೆನೂ ಈಗ ಬಂದಕ್ಕ ಅನ್ಕೊಂಡು ಅವ್ರನ್ನೂ ಮಾತಾಡಿಸ್ತಾ, ಇವ್ಳು ನಮ್ಮ ಹತ್ರವ ಈಗ ಬಂದ್ರ ಈಗ ಬಿಟ್ರ ಅನ್ನಿಲ್ವಲ್ಲ. ಮಕ್ ಮುನ್ನು ಕೂತ್ಕೊಂಡು ಅಷ್ಟೊಂದು ಪಪ್ಪ ಅವಳು ಒಂದೇ ಹೊಸ್ರಿಗೆ ಓಡಾಡ್ಕೊಂಡು ಕಾಯಿ ತುರ್ಕೊಂಡು ಅಕ್ಕಿ ಹಾಕಿ ಅಡುಗೆ ಮಾಡಿ ಎಲ್ಲನೂ ಮಾಡ್ತಾ ಕುಂತವಳೆ. ಅದಕ್ಕಾರಿಯ ಒಂಚೂರ ಮಾತಾಡಿಸ್ಬೇಕು ಅನ್ನೋದು ಬರ್ನಿಲ್ವಲ್ವ? ಏನೇ ಅಲ್ಲಿ ಶತ್ರುಗಳು ಬಂದರು ವೇತಾಗ ಬನ್ನಿ ಅನ್ಬೇಕು ತಾನೆ. ಏನು ಏನತ್ತಾಗ ಆಯಿತು ಹೋಯ್ತು. ಈಗ ಹಳೇದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಈಗ ಬಂದಿದ್ರಕ್ಕ ಮಾಡ್ಕೊಳ್ರಕ್ಕ ಅದೇನು ಅನ್ಕೊಂಡು ಒಂಚೂರು ನಗ್ ನಗಿತಾ ಇದ್ದಿದ್ರೆ ಎಷ್ಟು ಸಂತೋಷ ಆಗೋದು. ಅದಕ್ಕೆ ಅವಳು ಮದುವೆ ಇಟ್ಟಿಲ್ವೇ ಏನೇನೋ ನೆವೆ ಸವೆಲ್ ಮಾತಾಡೋದಂತೆ ಯಾರ್ಯಾರಿಗೂ ಅನ್ನಂಗೆ. ಅದಕ್ಕೆ ಬೇಜಾರು ಮಾಡ್ಕೊ ಹೊಂಟೋಗಿದ್ದು ಕಣ್ಣು ಎಸದಿ. ನನಗಂತವೇ ಒಂಥರ ಬೇಜಾರಾದಂಗಾಯ್ತು. ಎಲ್ಲ ಜೊತೆಯಲ್ಲೇ ಬಂದೀವಿ, ಈಗ ಹಿಂಗೆ ಆಯ್ತಲ್ಲ ಪಾಪ ಹಿಂಗೆ ಹೊಂಟೋದ್ಲಲ್ಲ ಅನ್ಕೊಂಡು ಹೊಸಿ ಬೇಜಾರಾಗ್ಲಿಲ್ಲ. ಮಾಡೋದು ಮಾಡ್ತವೆ, ಮಾರ್ಲ ಮೇಲೆ ಚೇನ್ಸ್ಕೊಳ್ಳೋ ಬುದ್ಧಿ ಕಂತೆ ಮಾಡೋದಕ್ಕೆ. ಅಲ್ಲ ಕನತ್ಕೆ ಒಂದು ಮಾತ ಈಗ ಬಂದ್ರ ಅಂದ್ಬಿಟ್ಟಿದ್ರೆ ಏನು ಸಮದೋಯ್ತಿದ್ನ ಸಮದೋಯ್ತಿದ್ನ ಅದಕ್ಕೆ ಇವನು ಕಾಣೆ ಕಣವ ಕಾಣೆ. ಅದೇನು ಸಮದೋಯ್ತಿದ್ನೋ ಬಿಡ್ತಿದ್ನೋ ಯಾರಿಗ್ ಗೊತ್ತು. ಅದಕ್ಕೆ ಏನತ್ತಾಗ ಬೇಜಾರು ಮಾಡ್ಕೊ ಹೋದ್ಲು. ನಾನು ಹಂಗೂ ಇರು ಇರು ಅಂದೆ. ಈಗ ಅವ್ರ ಮನ್ಸ್ಕಾಗಿರೋ ನೋವು ಅವ್ರಿಗೆ ಗೊತ್ತು ಅಲ್ವಾ? ಅಯ್ಯೋ ನಿಜ ಕಣದ್ಕೆ ನನಗೂ ಬೇಜಾರಾಯ್ತು ಒಟ್ಟಿಗೆ ಅವಕ್ಕ ಹೋಗಿದ್ದು. ಹೆಂಗೋ ಪಾಪ ಓಡಾಡ್ಕೊಂಡು ರತ್ನಾಕರ್ ಮನೇನೂ ಎಷ್ಟು ಚೆನ್ನಾಗಿ ಭಂಗ ಮಾಡ್ತು, ಆಮೇಲೆ ಇಲ್ಲೂ ಮಾಡ್ತು. ಹೆಂಗೋ ಓಡಾಡ್ಕೊಂಡು ಯಾರು ಮಾಡಿದ್ಲು ಮಾಡಿರ್ತಾನೆ ಯಾರು ತಕ್ಕನಾಗಿ ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಇದ್ಬಿಟ್ಟಿದ್ರೆ ಒಂಚೂರು ನೆಮ್ಮದಿ ಸಿಗೋದು. ಎಸದಕ್ಕ ಬವ್ವ ಇವಾಕ ಏನು ಒಸಿದಾಗೆ ಯಾಕ?
ಏನವ ಏನು ಮಾಡ್ತಿದ್ದಳು ಹೊಸ ಸೊಸೆ? ಅಯ್ಯೋ, ಏನು ಮಾಡೋಳು, ಕುಂತಿದ್ಲು. ಎಲ್ಲರಿಗೂ ಅವ್ರ ಮಾವನ ಫ್ರೆಂಡ್ಗಳೆಲ್ಲ ಬಂದರು, ಅವ್ರಿಗೆಲ್ಲ ಕಾಪಿ ಗಿಪಿ ಕಾಯಿಸಿ ಕೊಟ್ಲು. ಎಲ್ಲ ನೋಡ್ಕೊಂಡು ಅಯ್ಯೋ ಖುಷಿ ಖುಷಿ ಪಡ್ತಾಯಿಲ್ಲ ಕನಕ ಮಾತ್ರವ. ಇನ್ನು ಮುಟ್ಟರು ಭಾಳ ಖುಷಿ ಆಗೋಯ್ತು ಕಣಮ್ಮಿ ನನಗೆ. ಎಲ್ಲವ ಎಂಥ ಸೊಸೆ ತಂದಿದ್ದೀರಿ, ಎಂಥ ಹೆಣ್ಣು, ನೋಡೋಕೆ ಚೆನ್ನಾಗದಲ್ಲ, ಎಲ್ಲಿ ಪತ್ತೆ ಮಾಡಿದ್ರಿ ಅನ್ಕೊಂಡು ಒಸಿ ಎಲ್ಲ ಬಾನೀರು ಕುಡಿತಾ ಕುಂತಾರೆ ಕಣೆ ಸದಕ. ಅಯ್ಯೋ, ನನಗೂ ತೋರಾಕ ತೋರಾಕ್ಬಿಟ್ಟೆ, ಏನಂದರು ಎಂತಂದಿರು ಅನ್ಕೊಂಡು ಅದು ಬೇರೆ ಇದಾಗಿತ್ತು ಕಣವ. ನಿನ್ ಗಂಡ ಬೇರೆ ಸರಿಲ್ಲ. ಅದೇ ಕಕ್ಕಂಗಂದಿಯೇ, ನನ್ನ ಗಂಡ ಯಾಕೆ ಸರಿಲ್ಲ ಅಂದಿಯೇ? ಪದ್ಮ, ಬೇಜಾರು ಮಾಡ್ಕೋಬೇಡ. ಈಗ ಕಾಮ್ಲಿ ಎಷ್ಟೆಲ್ಲ ಓಡಾಡ್ಕೊಂಡ್ ಮಾಡೋದ್ಲು ನಿನ್ ಕಂಡಂಗೆ. ಹಂಗೆಲ್ಲವ ಮಾತಾಡಿ ಮನ್ಸು ನೋವು ಮಾಡೋದ್ರಲ್ಲಿ ಏನು ಸಿಕ್ಕದು ಮಗ, ಹೇಳಿ ನೀನೇ. ಅದು ನಾನು ಒಪ್ಪನಕ ಇಳಿಸ್ತೀನಿ ಮರುವದಿಯ, ಸುಮ್ಮನೆ ಬಿಡಕ್ಕಿಲ್ಲ ಅವ್ನಿಗೆ. ನಾಳೆ ಕೊತ್ತಾರದ್ ಕರ್ಕೊಂಡು ಹೋಗ್ಬಿಟ್ಟು ಅಲ್ತಕ್ಕೆ ಚೆಂದಾಗಿ ಉಗ್ದು ಉಪ್ಪಾಕ್ತೀನಿ. ಯಾಕೆ ನೀನು ನಮ್ಮದಕ್ಕೆ ನೀನು ಮಾತಾಡ್ಸ್ನಿಲ್ಲ ನೀನು ಅಂದ್ಬಿಟ್ಟು ಉಗಿತೀನಿ ಸುಮ್ಕಿರು. ನನಗೂ ನಾನೇನು ನೋಡ್ನಿಲ್ವಾಗ, ನಾನೇನು ದಡ್ಡಿ ನಾನು ಅಬ್ಸರ್ವ್ ಮಾಡಿದೆ, ಮಾತಾಡ್ಸ್ನಿಲ್ಲ ಕನಕ. ಇವನು ಮಾತಾಡ್ಸ್ಬೇಕಲ್ವಕ? ಈಗ ಅಷ್ಟೊಂದು ಓಡಾಡ್ಕೊಂಡು ಅಲ್ಲಿ ರತ್ನಾಕರ್ ಮನೆ ಅಲ್ಲಿ ಮಾಡ್ಬಿಟ್ಟು ಇಲ್ಲಿ ಬಂದು ಇಷ್ಟೆಲ್ಲ ಮಾಡ್ಬೇಕಾರೆ ಒಂಚೂರಾರು ಜ್ಞಾನ ಇರ್ಬೇಕಲ್ವಕ? ಈಗ ಬಂದ್ರೆ ಅಂದ್ಬಿಟ್ಟು ನಿನ್ ಕೈ ಕಾಲು ಸೌದೈತಿತ್ತೋ ಇಲ್ಲ ಬಾಯಿ ಸೌದೈತಿತ್ತೋ ಒಂದು ಬರೀ ಒಂದು ಕಲ್ತಿರೋ ಬುದ್ಧಿನೇ ಬಿಡೋಲ್ಲ ಇಲ್ಲ. ಬೇಜಾರು ಮಾಡ್ಕೊಂಡ್ಲು ಕಣ್ ಪದ್ಮ, ನಿಜವಾಗ್ಲೂ ನನಗೆ ವಸಿ ಬೇಜಾರಾಗ್ಲಿಲ್ಲ. ಅಯ್ಯೋವ, ಈಗ ಏನು ಮಾಡೋಕ್ಕಾದದು? ಮನ್ಸ ನಡೆಯೋ ಮನ್ಸ ಹಿಡ್ದಾನೆ ಇರೋಕ್ಕಾದದವ. ಅದನ್ನೇ ಅದನ್ನೇ ಅನ್ಕೊಂಡು ಇವನು ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಮಾತಾಡ್ಸ್ನಿಲ್ವಲ್ಲ ಬೆಣ್ಣ, ಅವು ಹೊಸಿ ಬೇಜಾರು ಮಾಡ್ಕೊಂಡ್ಲ. ಬೇಜಾರಾಕಿಲ್ವಕ? ಬೇಜಾರಾಕಿಲ್ವ ಎಷ್ಟೇ ಆದ್ರೂ? ಅಯ್ ಮಾಡು ಬಂಗವ, ಏನಾರು ಅನ್ಕೋ ಕೆಂಪಕ್ಕ, ನಂಗೆ ಅವೆಲ್ಲ ಹಿಡಿಯಕ್ಕಿಲ್ಲ. ಅದಕ್ಕೆ ಇಳಿಸ್ತೀನಿ ನಾಳೆಗೆ ಮರುವದಿಯ. ಇಳಿಸ್ಬಿಟ್ಟು ಹೆಂಗಾರು ಮಾಡಿ ಕರ್ನವ್ರ ಅದಕ್ಕೆ ಬರೋಕೆ ಹೇಳ್ತೀನಿ. ಪಾಪ ಅದೆಷ್ಟು ಬೇಜಾರು ಮಾಡ್ಕೊಂಡು ಹೋದ್ಲು. ಬೇಜಾರು ಮಾಡ್ಕೊಳಕ್ಕಿಲ್ವವ? ಈಗ ಓಡಾಡ್ಕೊಂಡು ಅಷ್ಟೆಲ್ಲ ಮಾಡಿ ಕರ್ನಾರಿಗಿಲ್ಲ ಅಂದಾಗ ಬೇಜಾರಾಯ್ತದೆ. ಹೆಂಗಾರು ಮಾಡಿ ಕರ್ಸ್ಕೊ ಪದ್ಮ, ಹೋಗಿ ಅವ್ರು ಬಾ ಅನ್ನು, ಬಕ್ಕ ಅಂದ್ಬಿಟ್ಟು ಮಾತಾಡ್ಸ್ಲೇಳು. ಏನಂತೆ ಮಗ, ಏನಂತ ಈಗ ಏನು ಯಾರು ಸಾಚವಾಗಿದ್ದವ್ರು, ಯಾರು ತಪ್ಪು ಮಾಡ್ದಾನಿದ್ದರು? ಎಂಥ ಮನ್ಸನು ಒಂದಲ್ಲ ಒಂದ್ಸಲ ತಪ್ಪು ಮಾಡೇ ಮಾಡಿರ್ತಾರೆ ಅಲ್ವವ, ಯಾವ್ದಾರು ರೀತಿಲಾರಿ. ಹಂಗೆ ಈಗ ಪಾಪ ಅವಳನ್ನ ಹಂಗೆ ಮಾತಾಡಿಸ್ತೀನಿ. ಒಸಿ ಆಸೆಯಿಂದ ಓಡ್ ಬಂದ್ಲ ಅವಳು. ಯಾವ ಮದುವೆಗಳಿಗೆ ತಾನೇ ವಾರಕ್ಕೆ 3 ದಿವ್ಸ ಮುಂಚೆಗೆ ಹೋಯ್ತಿದ್ಲು. ಅಷ್ಟು ಚೆನ್ನಾಗಿ ಓಡಾಡ್ಕೊಂಡು ಬಂದಿದ್ಕುವೆ ಅವಳನ್ನ ಮಾತಾಡ್ಸ್ಬಿಟ್ಟಿದ್ರೆ ಏನಾಯ್ತಿತ್ತವ? ಮಾತಾಡ್ಸಿಸ್ತೀನಿ ಸುಮ್ಕಿರಕ, ಹೋಗಿ ಕರ್ಕೊಬರೋಗು ಅಂತ ಕಳಿಸ್ತೀನಿ, ನನ್ಗೆ ಗೊತ್ತಿಲ್ವಾ? ಕರ್ಕೊಬರೋಗು ಹೋಗಿ ಅಂತೀನಿ. ಕೆಂಪಕ್ಕ ನಡಿ ಮನೆ ತಕೆ. ಅಯ್ಯೋ, ನಿಮ್ಮ ಸುಬ್ಬಣ್ಣ ಏನು ಅಲ್ಲೇ ಹತ್ತಿಂದಾಗ ಅತ್ತಾಗೆ ಕರ್ಕೊಂಡು ಹೋಗೋರಂಗೆ ಆಡ್ತಿದ್ದ ಕಣವ. ಯಾಸೋದೆ ಹೆಂಗೆ ಅಂದ್ಲು, ಹಣ ಊರಿಗೆ ಬರ್ಲಿ ಬಂದ್ಬಿಟ್ಟು ಬತ್ತ ಸುಮ್ಕಿರು ಅಂತ. ಅದಕ್ಕೆ ಹೋಗ್ಬೇಕನವ. ಅಯ್ಯ, ನೀನು ಸರಿ ಬಿಡು, ಆಯಿತು. ಅಲ್ಲ, ಈಗೇನು ಮಾಡಕ್ ಹೋದಿ ಅಲ್ಲಿ? ಕರ್ನಾರಿ ಮುಗಿಸ್ಕೊಂಡು ಮಂಗ್ಳಾರ್ ಕಂಡು ಇಟ್ಬಿಟ್ಟು ಹೋಗು ನೀನು. ನೀನು ಸರಿ ಕತೆ. ಈಗ ಹೋಗಿ ತಿರ್ಗಾ ಬೇರೆ ಬರ್ದಾರೇನು. ಮಾದೇವ ಗೋವಿಂದನ್ಗೆಲ್ಲ ಏನು ಸ್ವೀಟು ಗೀಟು ಕೊಡೋಕ್ಕಾಗ್ಲಿಲ್ಲ ಕನಕ, ರತ್ನಾಗ ಕೊಟ್ಲ ಕಣೆ. ಅಯ್ಯೋ, ಅವ್ರೇನು ತಿಂತಿದ್ರ ಸುಮ್ಮನಿರು. ಹೆಂಗೋ ಜನ ಸೋರ್ಸಿ ಎಲ್ಲರಿಗೂ ಆಯ್ತಲ್ಲ. ಊಟ ಗೀಟ ಎಲ್ಲ ಮಿಕ್ತವ? ಊಟ ಬೇಕಾದಷ್ಟು ಮಿಕ್ಕಿತಂತೆ ಕನಕ, ಬೇಕಾದಷ್ಟು ಮಿಕ್ಕಿತಂತೆ ಊಟ. ಏ ಮಿಕ್ಕಿತ್ತು, ಇನ್ನುವೇ ಎರಡು ಬೋಸೆ ಅನ್ನ, ಬಾತು, ಪಲ್ಯ, ಆಮೇಲಿಂದ ಇದು ಸ್ವೀಟು ಎಲ್ಲ ಬೇಕಾದಂಗೆ ಮಿಕ್ಕದೆ ಕಣ್ಮಗ ವಸೀಲ.
ಬೇಕಾದಷ್ಟು ಅದೇ. ಅಲ್ಲಿ ಖಾಲಿಯಾಗಿದ್ರೆ ಏನು ಇದು ಯಾವುದೋ ಒಂದು ಎರಡು ಥರ ಪಲ್ಯ ಖಾಲಿಯಾಗಿರ್ಬೇಕು ಅಷ್ಟೇ. ಇನ್ನು ಬಿಟ್ರೆ ಇನ್ನೆಲ್ಲ ಇತ್ತು ಒಟ್ಟಿಗೆ. ಕೊನೆ ಗಂಟ್ಲು ಊಟಕ್ಕೆಲ್ಲವ ಎಲ್ರಿಗೂ ಸರಿ ಐತಲ್ವವ? ಹ್ಞೂ ಕರಕ, ಸರಿಯಾಗಿ ಮಾಡ್ಸೋನೆ ಮಾತ್ರ ಮಾದೇವ. ಮಾದೇವನ ಗೋವಿಂದನ ಅಡುಗೆ ಮಾಡಿಸಿದ್ದು. ಅಡುಗೆ ಖರ್ಚೆಲ್ಲವ ಗೋವಿಂದಂದೇ ಕಣವ. ನೋಡ್ ನನ್ನ ಮಗ ಹೆಂಗ್ ತಂದಿದ್ದು, ಎಲ್ಲ ಕ್ವಾಲಿಟಿ ಆಗಿರೋ ಸಾಮಾನು ಇಬ್ರು ಸೇರ್ಕೊಂಡ್ ತಂದಿರೋದು. ಏನೋ ಬಿಡಕ ಮಾತ್ರ. ಅಯ್ಯೋ, ಹೆಂಗೋ ದೇವ್ರದಿಂದ ಹೆಂಗೋ ಬದುಕ್ಲಿ ಕಣವ. ಹಂಗೆ ಬದುಕಿ ಬಾಳಿದ್ರೆ ಹೆಂಗೋ ಹಿಂಗೆ ಬಡ ಬಗ್ರುಗಾರೆ ಸಹಾಯ ಮಾಡ್ತಾರೆ. ಹೆಂಗೋ ಚೆನ್ನಾಗಿ ಬದುಕ್ಲಿ ಸುಮ್ಕಿರು. ಅಯ್ಯೋ, ಒಟ್ಟಿಗೆ ಮದುವೆ ಮಾತ್ರ ಒಂಚೂರು ಗಲಾಟೆ ಇಲ್ದಂಗೆ ಆಯ್ತು ಕನಕ ಮಾತ್ರ. ಭಾಳ ಸಂತೋಷ ಆಯ್ತು. ಎಲ್ಲ ಓಡಾಡ್ಕೊಂಡು ಮಾಡ್ಕೊಟ್ರಿ ನೀವು. ನಮ್ಮನೆ ಮದುವೆಗಳಲ್ಲಿ ನಾವು ಓಡ್ದ, ನೀವು ಓಡಾಡ್ದ, ಇನ್ಯಾರು ಓಡಾಡೋರು ಸುಮ್ಕಿರ್ಲ. ಎಸದಕ್ಕ ನಡಿ ಮನೆ ತಕ್ಕೆ ಬಕ. ಸ್ವೀಟ್ ಕೊಟ್ಟವ್ರೆ, ಅಲ್ಲೇ ಊಟನ ಕೊಟ್ಟು ಕಳ್ಸಾರೆ, ಊಟ ಅಲ್ಲೇ ಮಾಡಿವ್ರಿ. ಇಲ್ಲಿ ಬೇರೆ ಒಲೆಗಿಲೆ ಕಸ್ಬೇಡಿ ಅಕ್ಕ. ಗೊತ್ತೀವಿ ನಡಿಯವ, ಕೂತ್ಕೊಂಡು ಟೀನಾರು ಮಡಿ ಕೊಟ್ಟನು. ಟೀ ಕಾಫಿ ಕುಡಿಯಕ್ಕೆ ಟೈಮ್ ಇಲ್ಲ. ಹಿಂಗೆ ಬರ್ನಿವಲ್ಲ ಕೆಂಪಕ್ಕ ಅನ್ಕೊಂಡು ಹಂಗೆ ಓಡ್ ಬಂದೆ. ಅವ ಹೆಂಗಾರ ಅಲ್ಲಿ ಪಾಪ ಕಾಮ್ಲಿಯ ಒಂಚೂರು ನೋಡವ ಪಾಪ, ಕರ್ಸವ ತಗೆ. ಕರ್ನರೆ ಹೊತ್ತಿಗೆ ಹೊಟ್ಟೆ ಉರಿತದೆ ಪಾಪ. ಏನೇ ಅವಳು ಎಲ್ಲೂ ಹೋಗಿಲ್ಲ ಏನಿಲ್ಲ. ಇವ್ ನಿನ್ನ ಗಂಡ ಒಳ್ಳೆ ಬೇಜಾರು ಮಾಡ್ಬಿಟ್ಟ. ಒಂಚೂರು ಬರೇ ಕೇಳು. ಕರ್ಕೊಂಡು ಹೋಗ್ಬಿಟ್ಟು ಅಲ್ತಕ್ಕೆ ಉಗಿದು ಉಪ್ಪು ಹಾಕ್ಬಿಟ್ಟು ನಾನು ಕಳಿಸ್ತೀನಿ, ಕರೆಸ್ತೀನಿ ನಾನು. ನಂಗೆ ಗೊತ್ತಿಲ್ವಾ? ಕರೆಸ್ತೀನಿ. ಮದುವೆ ಇಟ್ಟಿಲ್ಲ, ಅವಳ ಬಿಟ್ಕೊಡ್ತಿತ್ತಿಲ್ಲ. ಸುಮ್ಮನೆ ಹತ್ಕೊಂಡು ಕರ್ಕೊಂಡು ನಿಂತ್ಕೊಳ್ಳೋದು ಅವೆಲ್ಲ ಚಂದಿಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಈಗ ನಾನು ಕಳಿಸ್ತೀನಿ ಹೋಗಿ ಕರ್ಕೊ ಬರೋಕೆ. ನಂಗೆ ಗೊತ್ತಿಲ್ವಕ್ಕ ಹೆಂಗೆ ಕರ್ಸ್ಕೋಬೇಕು ಅಂತ. ನಾನು ಕರ್ಸ್ಕೊತೀನಿ ಸುಮ್ಕಿರು. ಇವನು ಏನೊಳೆ ಆಡ್ತಾನೆ ಮುಟ್ಟೇವನು, ನನಗೆ ಓಸಿ ಕೊಪ್ಪತ್ತಿಕ್ಕಿಲ್ಲ. ನನಗೆ ಕರ್ಸ್ಕೊಳಕ್ ನನಗೆ ಗೊತ್ತಿಲ್ಲ ಸುಮ್ಕಿರಕ. ಹೆಂಗೆ ಕರ್ಸ್ಬೇಕು ಅವ್ನ ಕೈಲಿ ಅಂತ ನಂಗೆ ಗೊತ್ತು. ಏನಾರೇ ಅಲ್ಲಿ ಹಂಗ ಆಡಕ್ ಹೋಗ್ಬೇಡ್ದು ಕಣ್ ಪದ್ಮ. ಏನ್ ಹಂಗಾರೆ ಏನು ಮನ್ಸ ಅನ್ನೋದು ತಪ್ಪು ಮಾಡ್ದವತಾನೆ ಯಾವನಿದ್ದಾನವ? ಎಲ್ಲಾರು ತಪ್ಪು ಮಾಡೋರೆ ತಾನೆ ಒಂದಲ್ಲ ಒಂದ್ಸತಿ. ಅದನ್ನ ಅರ್ಥ ಮಾಡ್ಕೋಬೇಕು. ಏನು ಮಾಡಿ ನಾನು ಹೇಳಿದನಕ ನಾನು ಹೇಳಿನಿ ಅವತ್ತೇ ಹೇಳ್ದೆ, ಯಾರು ಬಂದರು ಬಾಯ್ ತುಂಬ ಮಾತಾಡ್ಸ್ಬೇಕು ನೀನು ಅಂತ ಎಲ್ಲ ಹೇಳ್ಕೊಟ್ಟಿನಿ. ಏನು ಸಣ್ಣ ಮಕ್ಳೇ ಕಡ್ಡಿ ತಗೊಂಡ್ ಬರೇಕೆ ಮಾಡು ಬಂಗವ. ನನಗೆ ಹತ್ತು ಪಾಪಕ್ಕೆ ಏನು ಮಾಡನೆ, ಸರಿಯಾಗಿ ಇಳಿಸ್ಬಿಡೋಣ ಅನ್ಕತೀನಿ. ಮನೇಲಿ ಹೊಸ ಸೊಸೆ ಬಂದವಳು, ಅವಳು ಮುಂದ್ಗಡೆ ನಿಂತ್ಕೋಬೇಕಲ್ಲ ಅಂದ್ಬಿಟ್ಟು ಬಾಯಿ ಮುಚ್ಕೊ ಸುಮ್ಮನೆ ಇವನಿ. ಬಾ ಎಸದಕ್ಕ, ಅಲ್ಲೇ ಊಟ ಮಾಡಿ ಬಾ. ಕೆಂಪಕ್ಕ, ನೀನು ಬಾ. ಬತ್ತಿ ನಡಿ ಪದ್ಮ, ಬತ್ತಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.